ಈ ದೇಶದ ಪ್ರಧಾನಿ ಆದವರು ಆ ಲಂಗು ಲಗಾಮಿಲ್ಲಾರ್ದ ಮಾತುಗಳನ್ನು ಮಾತ್ರ ಅವ್ರಿಗೆ ಗೌರವ ಬರುತ್ತೇನೆ? ಇದು ಅವ್ರ ವ್ಯಕ್ತಿತ್ವಕ್ಕೆ ಅಗೌರವ ತರುವ ರೀತಿಯ ಮಾತನಾಡ್ತಕ್ಕಂಥ ನಮಗೆ ನೋವೇನಂದ್ರೆ ನಮ್ಮ ದೇಶದ ಪ್ರಧಾನಿ ಮಾತುಗಳು ಎಂಥವಲ್ಲ ಅಂತಕ್ಕಂಥ ನೋವು ನಮ್ಮನ್ನು ಕಾಡ್ತದೆ. ಸಂತನ ಮತ್ತು ಲವ್ ಜಿಹಾದ್. ಏನ್ ಲವ್ ಜಿಹಾದ್? ಯಾರು ಮತಾಂತರ ಮಾಡಿದ್ದಾರೆ ಹೇಳ್ಬೇಕಲ್ಲ. ಅಶೋಕ್ ಸಿಂಗಾಲ್ ಅವರು, ಅವ್ರ ಮಗಳು ಯಾರು ಮದುವೆ ಆದರು? ಅಬ್ಬಾಸ್. ಮುರಳಿ ಮನೋಹರ್ ಜೋಶಿ ಅವ್ರ ಮಗಳು ಯಾರು ಮದುವೆ ಆದರು? ಶಹಜಾನ್ ಹುಸೇನ್. ಲಾಲ್ ಕೃಷ್ಣ ಅದ್ವಾನಿ ಅವರು ಯಾರು ಮಗಳ, ಅವ್ರ ಮಗಳು ಯಾರು ಮದುವೆ ಆದರು? ಅಲ್ತಾಫ್ ಹುಸೇನ್. ಸುಬ್ರಹ್ಮಣ್ಯ ಸ್ವಾಮಿ ಅವ್ರ ಮಗಳು ನದೀಮ್ ಹೈದರ್ ಮದುವೆ ಆಗ್ತಾರೆ. ಪ್ರವೀಣ್ ತೊಗಾಡಿ ಅವ್ರ ಮಗಳು ಮುಸ್ಲಿಂ ಹುಡುಗನ ಮಾಡ್ತಾರೆ. ಇದಕ್ಕೆ ಲವ್ ಜಿಹಾದ್ ಅನ್ನೋದ? ಇವರು ಆ ಮುಸ್ಲಿಂ ಹುಡುಗರು ಹಿಂದೂ ಕನ್ವರ್ಟ್ ಮಾಡಿದಾರೋ, ಇವ್ರ ಮಗಳು ಕನ್ವರ್ಟ್ ಆಗಿದ್ದಾರೋ? ಇವ್ರು ವಿಶ್ವನಾಥ್ ಅವ್ರು ಎಷ್ಟೋ ದಿವಸದಿಂದ ಇದನ್ನು ಹೇಳಿದ್ರು. ಇದ್ರ ಬಗ್ಗೆ ಇವ್ರು ಬಾಯಿನೇ ಬಿಡ್ತಾ ಇಲ್ಲ. ಈ ಓನೇವಿನ ಹುಡುಗರಿಗೆ ಲವ್ ಜಿಹಾದ್, ಲವ್ ಜಿಹಾದ್. ನಿಮ್ಮ ನಾಯಕರ ಮಕ್ಕಳು ಇರೋದ ಲವ್ ಜಿಹಾದ್ ಅಥವಾ ಅವ್ರನ್ನ ಕನ್ವರ್ಟ್ ಮಾಡಕ್ ಹೋಗ್ಯಾರೋ, ಎದಕ್ಕೆ ಹೋಗ್ಯಾರ ಅವರು? ಅದಕ್ಕೆ ನಿಮ್ಮ ಉತ್ತರ ಇಲ್ಲ. ಚುನಾವಣೆ ಬಂದಾಗ್ಲೆಲ್ಲ ಇಂಥ.
Mendu News Network, ಸತ್ಯದ ಕನ್ನಡಿ.